ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Badagar_basya. ಇವತ್ತು ಶ್ರೀ Gururaghavendra ಸ್ವಾಮಿಗಳ ಮಠಕ್ಕೆ ಹೇಗೆ ಹೋಗುವುದೆಂಬ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಾವು ನಮ್ಮೂರು ಕಟ್ಕೋಳದಿಂದ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಮಂತ್ರಾಲಯಕ್ಕೆ ಹೋಗೋದಕ್ಕೆ ಬಸ್ ಅಥವಾ ಟ್ರೈನ್ ನಿಮ್ಗೆ ಎರಡೂ ಇರುತ್ತೆ. ನಾನು ಟ್ರೈನ್ಗೆ ಹೋಗ್ತಾ ಇದ್ದೀನಿ. ಧಾರವಾಡ, ಹುಬ್ಳಿ, ಬಾಗಲಕೋಟ್ ಈ ಮೂರು ಕಡೆಯಿಂದ ಟ್ರೈನ್ ಸಿಗುತ್ತೆ. ನಾನು ಬಾಗಲಕೋಟೆಯಿಂದ ಹೋಗ್ತಾ ಇದ್ದೀನಿ. ನೀವು ಸ್ಲೀಪರ್ ಕೋಚ್ ಅಥವಾ ಜನರಲ್ ಹೋಗ್ಬೋದು. ಸ್ಲೀಪರ್ ಕೋಚ್ ಆದರೆ ನಿಮಗೆ ಮೂರುನೂರ ಎಂಬತ್ತಾಗುತ್ತೆ, ಜನರಲ್ ಆದರೆ ಒನ್ ಸಿಕ್ಸ್ಟಿ ಆಗುತ್ತೆ. ನಾನು ಜನರಲ್ಲೇ ಹೋಗ್ತಾ ಇರೋದು. ಗುರುರಾಯರ ನಂಬಿ ಕೆಟ್ಟವರಿಲ್ಲವೋ ಮನುಷ್ಯ ಅಂತ ಹಿರಿಯರು ಹೇಳಿದ್ದಾರೆ. ಗುರುರಾಯರು ಹದಿನೈದುನೂರ ತೊಂಬತ್ತೈದರಲ್ಲಿ ಗೋಪಿಕಾ ತಿಮ್ಮಣ್ಣ ಭಟ್ಟ ಅವರಿಗೆ ಭುವನಗಿರಿಯಲ್ಲಿ ಜನಿಸುತ್ತಾರೆ. ಮೂರನೇ ಮಗನಾಗಿ. ಅವರಿಗೆ ಒಬ್ಬಳು ಅಕ್ಕ ಮತ್ತು ಅಣ್ಣ ಕೂಡ ಇರ್ತಾರೆ. ಅವರನ್ನು ವೆಂಕಟನಾಥ ಎಂದು ಎಲ್ಲರೂ ಕರೆಯುತ್ತಾರೆ. ರಾಯರ ಪತ್ನಿಯ ಹೆಸರು ಸರಸ್ವತಿ, ಮಗನ ಹೆಸರು ಲಕ್ಷ್ಮೀನಾರಾಯಣಾಚಾರ್ಯ ಸ್ವಾಮಿ ಎಂದು. ರಾಯರ ನಾಲ್ಕು ಅವತಾರಗಳು ಇದ್ದಾವೆ. ಪ್ರಹ್ಲಾದ, ಶ್ರೀ ವ್ಯಾಸರಾಜರು, ಬಾಹ್ಲೀಕರಾಜರು, ಶ್ರೀ Gururaghavendra ಸ್ವಾಮಿ ತೀರ್ಥರು. ಗುರುರಾಯರ ಪವಾಡ ತುಂಬ ಅಪಾರವಾಗಿದೆ. ರಾಯರ ಗ್ರಂಥಗಳು ಪರಿಮಳ ಗ್ರಂಥ, ಇನ್ನೂ ಅನೇಕ ಕೃತಿಗಳಿದ್ದಾವೆ. ಮುಂದೆ ಶ್ರೀ ಸುಧೀಂದ್ರ ತೀರ್ಥರು ಮತ್ತು ಮೂಲರಾಮ ದೇವರ ಇಚ್ಛೆಯಂತೆ ಶ್ರೀ Gururaghavendra ಸ್ವಾಮಿಗಳು ಸನ್ಯಾಸ ಸ್ವೀಕಾರ ಮಾಡುತ್ತಾರೆ. ಆವಾಗ ಅವರಿಗೆ ಶ್ರೀ Gururaghavendra ಎಂಬ ಹೆಸರು ಬರುತ್ತದೆ. ಫೈನಲಿ ನಾವು ಬಂದ್ವಿ ಮಂತ್ರಾಲಯಕ್ಕೆ. ತುಂಬ ಖುಷಿಯಾಗೋ ವಿಚಾರ ಏನಪ್ಪ ಅಂದರೆ, ರಾಯರಿಗೆ ಎಲ್ಲರೂ ಬರ್ಬೇಕು ಅನ್ಕೋತಾರೆ, ಬರೋಕ್ಕಾಗಲ್ಲ. ರಾಯರೇ ನಮ್ಮನ್ನು ಕರೆಸ್ಕೋಬೇಕು. ಅಷ್ಟು ಪುಣ್ಯವಂತರು ನಾವಿದ್ದೀವಿ, ಅದಕ್ಕಾಗಿ ರಾಯರು ನಮ್ಮನ್ನು ಕರೆಸ್ಕೊಂಡಿದ್ದಾರೆ ಅಂತ ನನ್ನ ಅನಿಸಿಕೆ. ನೀವು ಫ್ರೆಂಡ್ಸ್ ಅಥವಾ ಫ್ಯಾಮ್ಲಿ ಯಾರೇ ಬರ್ರಿ, ಇಲ್ಲಿ ಮಠದ ರೂಮ್ಗಳು ಸಿಗ್ತಾವೆ. ಆನ್ಲೈನ್ದಾಗ ಬುಕ್ಕಿಂಗ್ ಮಾಡ್ಕೋಬೋದು, ಆಫ್ಲೈನು ಸಿಗ್ತಾವೆ. ಒಂದೇಳೆ ರೂಮ್ ಫುಲ್ ಆಗಿದ್ರೆ ಬೇರೆ ಕಡೆ ರೂಮ್ ನೋಡ್ರಿ, ಇಲ್ಲ ಅಂದ್ರೆ ಮಠದ್ದನ್ನ ಲಾಕರ್ ಇರುತ್ತೆ, ಒಂದು ನೂರು ರೂಪಾಯಿ ಕೊಟ್ಟರೆ ನಿಮ್ಗೆ ಲಾಕರು ಸಿಗ್ತದೆ. ಅದು ಬೇಡಪ್ಪ ಅಂದ್ರೆ ರಾಯರ ಮಠದ ಮುಂದೆ ಮಲ್ಕೋರಿ, ಆರಾಮ್ ತಂಪು ನಿದ್ದೆ ಹತ್ತೈತೆ ನಿಮಗೆ. ಸ್ವರ್ಗ ಅಲ್ಲೆಲ್ಲೋ ಮೇಲೆ ಇಲ್ಲ, ಇಲ್ಲೇ ಐತಿ ನಮ್ಮ ಕಣ್ಮುಂದೆ, ನಮ್ಮ ರಾಯರ ಮಠದಲ್ಲಿ. ಸುತ್ತಮುತ್ತ ಜನ ನೋಡ್ರಿ, ಎಲ್ಲಿ ಎಲ್ಲ ಅವ್ರು ಎಲ್ಲಿದ್ದಾರೆ ಅಂದ್ರೆ ನೀವು ಸ್ವರ್ಗದಾಗಿದ್ದಾರೆ. ರಾಯರ ಮುಂದೆ ಬಂದ್ರೆ ಸ್ವರ್ಗದಾಗಿದ್ದಂಗೆ ನಾವೆಲ್ಲರೂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಇದ ನೋಡ್ರಿ ತುಂಗಭದ್ರನದಿ. ಸದ್ಯಕ್ಕೆ ನಾವು ಹೋದ ಟೈಮ್ದಾಗ ಅಷ್ಟೇ ನೀರು ಇರಾಕಿಲ್ಲ, ಆದರೂ ಅಲ್ಲೇ ಸ್ನಾನ ಮಾಡಿ ಆಮೇಲೆ ಶ್ರೀ ಮಂಚಾಲಮ್ಮ ದೇವಿಗೆ ನಮಸ್ಕಾರ ಮಾಡಿ ಗುರುರಾಯರ ದರ್ಶನಕ್ಕೆ ಹೋದ್ವಿ. ಮನಸ್ಸಿಗೆ ಆನಂದ ಅಂದ್ರೆ ರಾಯರ ದರ್ಶನ. ರಾಯರ ದರ್ಶನ ಮಾಡಿ ಮನಸ್ಸು ವಿಶಾಲವಾಗಿ ಸಂಪಾಗಿ ಶಾಂತವಾಗಿ ಒಂದು ಕಡೆ ಕೂತ್ಕೊಂಡ್ವಿ. ಜನ ಜಾಗರಣೆ ನೋಡ್ರಿ, ಎಷ್ಟು ಜನ ಇದಾರೆ ಅಂದ್ರೆ ರಾಯರ ಹತ್ರ ಹೋಗಿ ನನ್ನ ಕಷ್ಟ ಐತಂತ ಹೇಳ್ಕೊಬೇಡ್ರಿ, ಕಷ್ಟಗಳಿಗೆ ಹೇಳ್ರಿ ನನ್ನ ಹತ್ರ ರಾಯರದಾರ ಅಂತೇಳಿ. ರಾಯರು ತಬ್ಬಿಕೊಂಡು ಮುದ್ದಾಡ್ತಾರೆ ನಮ್ಮನ್ನ, ಅಷ್ಟು ಪ್ರೀತಿ ರಾಯರಿಗೆ ಭಕ್ತರ ಮೇಲೆ. ಆಮೇಲೆ ರಾಯರ ಮಠದಲ್ಲಿ ಮಹಾಪ್ರಸಾದ ಇರುತ್ತೆ. ಮಹಾಪ್ರಸಾದ ನೀವು ಸ್ವೀಕಾರ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಗತ್ತೆ, ಇಂಥ ಪ್ರಸಾದ ನಿಮ್ಗೆ ಫೈವ್ ಸ್ಟಾರ್ ಹೋಟೆಲ್ದಾಗ ಹೋದ್ರೂ ಸಿಗಂಗಿಲ್ಲ.
ಫೈವ್ ಸ್ಟಾರ್ ಹೋಟೆಲ್ಗೆ ಹೋದರೂ ಇಂಥ ಊಟ ಸಿಗಂಗಿಲ್ಲ. ಆಮೇಲೆ ಒಂದು ಆಟೋ ಮಾಡಿ ಮಂತ್ರಾಲಯದ ಸುತ್ತಮುತ್ತ ದೇವಸ್ಥಾನಗಳು ಅಡ್ಡಾಡಕ್ಕೆ ಹೋದ್ವಿ. ಅಲ್ಲಿ ಒಳ್ಳೆ ಒಳ್ಳೆಯ ದೇವಸ್ಥಾನಗಳು ನಮಗೆಲ್ಲ ತೋರಿಸಿದರು. ಇದು ಪಂಚಮುಖಿ ಆಂಜನೇಯ ದೇವಾಲಯ. ಇಲ್ಲಿ ಶ್ರೀ ಗುರು ರಾಯರು ತುಂಬ ವರ್ಷ ತಪಸ್ಸು ಮಾಡಿ ಪಂಚಮುಖಿ ದೇವರನ್ನು ಒಲಿಸಿಕೊಂಡ ದೇವಸ್ಥಾನ. ಇದು ತುಂಗಭದ್ರಾ ನದಿಯ ದಡದಲ್ಲಿರುವ ಸ್ಥಳವಾಗಿದ್ದು, ಇಲ್ಲಿ ತಮ್ಮ ಪ್ರಿಯವಾದ ಭಕ್ತ ಅಪ್ಪನಾಚಾರ್ಯರೊಂದಿಗೆ ಹದಿಮೂರು ವರ್ಷಗಳ ಕಾಲ ತತ್ವಶಾಸ್ತ್ರ ಧರ್ಮದ ಬಗ್ಗೆ ಚರ್ಚಿಸಿದರು ಗುರುರಾಯರು. ಮಂತ್ರಾಲಯದ ಹೊರಗೆ ಮೊದಲನೆಯದಾದ ರಾಘವೇಂದ್ರ ಸ್ವಾಮಿಗಳ ಏಕಶಿಲಾ ಬೃಂದಾವನ ಇರುವುದು ಇಲ್ಲೇ. ಇದು ರಾಯರು ತಂಗಿದ್ದ ಮನೆ, ಅಪ್ಪನಾಚಾರ್ಯರ ಮನೆ, ರಾಯರು ಮಲಗುತ್ತಿದ್ದ ಸ್ಥಳ. ಈ ಎಲ್ಲ ಸ್ಥಳಗಳನ್ನು ನೋಡಿ ನನ್ನ ಮನಸ್ಸಿಗೆ ಅನಿಸಿದ್ದು ಒಂದೇ, ನಾನೇ ಪುಣ್ಯವಂತ ಎಂದು. ಆಮೇಲೆ ಮತ್ತೆ ಎಲ್ಲ ದೇವಸ್ಥಾನಗಳನ್ನು ನೋಡಿ ಬಂದ ಮೇಲೆ ಸಂಜೆ ಆಗಿತ್ತು. ಇಲ್ಲಿ ಮತ್ತೆ ನಾವು ದೇವಸ್ಥಾನಕ್ಕೆ ಹೋದಾಗ ರಾಯರ ರಥೋತ್ಸವ ಇತ್ತು. ರಥೋತ್ಸವ ನೀವು ನೋಡಿ. ಈ ವಿಡಿಯೋ ನೋಡಿದ ಮೇಲೆ ನಿಮಗೇನಾದರೂ ಸ್ವಲ್ಪ ಮಾಹಿತಿ ಸಿಕ್ಕಿದ್ರೆ ವಿಡಿಯೋ ಲೈಕ್ ಮಾಡಿರಿ. ಮತ್ತು ಯಾರು ಇನ್ನೂ ಮಂತ್ರಾಲಯಕ್ಕೆ ಬಂದಿಲ್ಲ, ಬರ್ಬೇಕು ಅಂದ್ಕೊಂಡಿರಿ, ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿರಿ. ಈಗಿನ ಮಂತ್ರಾಲಯದ ಮೂಲ ಹೆಸರು ಮಂಚಾಲ ಗ್ರಾಮ. ಶ್ರೀ ಮಂಚಾಲಮ್ಮ ದೇವಿ ಅನುಗ್ರಹದಿಂದ ಗುರುರಾಯರು ಇಲ್ಲಿ ನೆಲೆಸಿರುತ್ತಾರೆ. ಇನ್ನೂ ರಾಯರ ಪವಾಡಗಳು ತುಂಬ ಅದಾವ, ಇನ್ನೂ ನೋಡುವಂಥ ಜಾಗಗಳು ಅದಾವ. ನಾನು ಸದ್ಯಕ್ಕೆ ನೋಡಿದಂಥ ಜಾಗಗಳು, ಕೇಳಿದಂಥ ವಿಷಯಗಳನ್ನು, ನೋಡಿದಂಥ ಪವಾಡಗಳನ್ನು ನಿಮ್ಮ ಮುಂದೆ ಹೇಳಿದ್ದೇನೆ. ಇದೇ ರೀತಿಯ ಒಳ್ಳೆಯ ಒಳ್ಳೆಯ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಒತ್ತಿರಿ, ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಮತ್ತು ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದನ್ನು ಬಯಸೋನು, ಎಲ್ರಿಗೂ ಒಳ್ಳೆಯದಾಗಲಿ. ಗುರು ರಾಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ. ಗುರುಭ್ಯೋ ನಮಃ, ಗುರು ರಾಘವೇಂದ್ರಾಯ ನಮಃ.